ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಗಾರ್ಡನಿಗೋಸ್ಕರ ಸ್ವಲ್ಪ ಗ್ರೋ ಬ್ಯಾಗ್ನ ತರಿಸಿದ್ದೆ. ಅದು ಯಾವ Grow bag ಹಾಗೆ ಅದ್ರದ್ದು ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಷನು ನಿಮಗೆ ಮೊದಲಿಗೆ ಬರುತ್ತೆ, ನೀವೇ ಮೊದಲಿಗೆ ನೋಡ್ಬೋದು. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ನಿಮ್ಮ ಲೈಕ್ ನನಗೆ ತುಂಬ ತುಂಬ ಖುಷಿ ಕೊಡುತ್ತೆ. ಹಾಗೆಯೇ ನಿಮ್ಮ ಅಮೂಲ್ಯವಾದಂಥ ಕಮೆಂಟ್ಸ್ ಕೂಡ ಅಷ್ಟೇ ತುಂಬ ಖುಷಿ ಕೊಡುತ್ತೆ ನನಗೆ. ನಾನು ಆದಷ್ಟು ಎಲ್ಲರ ಕಮೆಂಟ್ಸ್ಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಎಷ್ಟೆಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ನ ಬರಿತೀರಾ, ನನಗಂತೂ ತುಂಬ ಖುಷಿಯಾಗುತ್ತೆ. ನೀವು ಯಾವುದೇ ರೀತಿಯಾದಂಥ ಕಮೆಂಟ್ಸ್ನ ಬರೆದ್ರೂ ಕೂಡ, ಅಂದರೆ ಕೆಟ್ಟ ಕಮೆಂಟ್ ಮಾಡಿದ್ರು ಎಕ್ಸೆಪ್ಟ್ ಮಾಡ್ತೀನಿ ನಾನು. ಹಾಗೆ ಒಳ್ಳೆ ಕಮೆಂಟ್ಸ್ ಕೂಡ ನಾನು ಎಕ್ಸೆಪ್ಟ್ ಮಾಡ್ತೀನಿ. ನನಗೆ ಹಾಗೇನೂ ಬೇಜಾರಿಲ್ಲ. ಅಂದರೆ ನನ್ನಿಂದ ಏನಾದರೂ ತಪ್ಪಾಗಿದರೆ ಅಥವಾ ನಾನೇನಾದರೂ ತಿದ್ದುಪಡಿ ಮಾಡ್ಕೊಬೇಕಾಗಿದ್ದರೆ ದಯವಿಟ್ಟು ತಿಳಿಸಿ. ಇವತ್ತಿನ ವಿಡಿಯೋನ ಇವಾಗ ಕಂಟಿನ್ಯೂ ಮಾಡೋಣ ಬನ್ನಿ. ಹಾಗೆ ಈ ವಿಡಿಯೋ ಎಲ್ಲಾದರೂ ನಿಮಗೆ ಇನ್ಫಾರ್ಮೇಟಿವ್ ಆಗಿದರೆ ಇದನ್ನು ತುಂಬ ಜನಕ್ಕೆ ಶೇರ್ ಮಾಡಿ. ಏಕೆಂದರೆ ಇವಾಗ ನಮ್ಮ ಥರನೇ ಗ್ರೋ ಬ್ಯಾಗ್ನ ಬೇರೆಯವ್ರು ಕೂಡ ತೊಗೊಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ, ಅವ್ರಿಗೆ ಕೂಡ ಈ ವಿಡಿಯೋ ಯೂಸ್ ಆಗ್ಬೋದಲ್ವಾ. ಇವಾಗ ನಾನು ಅಷ್ಟೇ, ನನಗೊಬ್ಬಳಿಗೆ ಯೂಸ್ ಆದರೆ ಸಾಕಾ, ಅದಕ್ಕೋಸ್ಕರ ನಿಮ್ಮ ಜೊತೆಗೂ ಶೇರ್ ಮಾಡ್ತಾ ಇದ್ದೀನಿ. ಈ ಥರದ Grow bag ತೊಗೊಂಡ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳಿಬಿಟ್ಟು. ಇದು ಯಾವುದೇ ರೀತಿಯಾದಂಥ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ನನಗೆ ಇಷ್ಟ ಆಗಿತ್ತು ಆ ಗ್ರೋ ಬ್ಯಾಗ್ನ. ನಾನು ಕಳೆದ ಬಾರಿ ತರಿಸಿದ್ದೆ, ಅದು ನನಗೆ ಇಷ್ಟ ಆಗಿತ್ತು. ಅಂದರೆ ಕಳೆದ ಬಾರಿ ಅಂದರೆ ಒಂದೆರಡು ವರ್ಷ ಆಯ್ತು ಈಗಾಗಲೇ ಅದನ್ನು ತರಿಸ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಆ Grow bag. ಅದಕ್ಕೆ ಮತ್ತೆ ನಾನು ಆರ್ಡರ್ ಮಾಡಿಬಿಟ್ಟು ತರಿಸಿದ್ದೆ. ಹಾಗೆ ನಾನು ಆಗ ಆರ್ಡರ್ ಮಾಡಬೇಕಾದ್ರೆ, ಅಂದರೆ ಫಸ್ಟಿಗೆ ಒಂದು 2 ವರ್ಷದ ಹಿಂದೆ ಆರ್ಡರ್ ಮಾಡಬೇಕಾದ್ರೆ ರೇಟ್ ತುಂಬಾ ಜಾಸ್ತಿ ಇತ್ತು. ಆದರೆ ಇವಾಗ ತುಂಬಾ ಅದಕ್ಕೆ ರೇಟ್ ಕಮ್ಮಿ ಆಗಿದೆ. ಹಾಗೆ ಮೀಶೋದಲ್ಲಿ ರೇಟ್ ಕೂಡ ವೇರಿಯೇಷನ್ ಆಗ್ತಾನೆ ಇರುತ್ತೆ, ಜಾಸ್ತಿ ಕಮ್ಮಿ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಇವಾಗ ಅದು ಅಲ್ಲದೆ ಸೇಲ್ ಬಿದ್ದಿರೋದ್ರಿಂದ ತುಂಬಾ ಕಮ್ಮಿ ಬೆಲೆಗೆ ನಮಗೆ ಸಿಗ್ತಾರೆ. ಬನ್ನಿ, ಅದು Grow bag ಬಗ್ಗೆ ಇವಾಗ ನಾವು ಡೀಟೇಲ್ಸ್ನ ನೋಡ್ತಾ ಹೋಗೋಣ.
ನೋಡಿ, ನಾನು ಈಗಾಗಲೇ ಈ ಗ್ರೋ ಬ್ಯಾಗಿಂದು ಪ್ಯಾಕಿಂಗ್ ನ ಓಪನ್ ಮಾಡ ಆಗಿದೆ. ಅಂದ್ರೆ ನಮಗೆ ಏನಪ್ಪಾ ಅಂದ್ರೆ ಅದು ಕೊರಿಯರ್ ಏನಾದ್ರು ಬಂದ ತಕ್ಷಣ ಅದನ್ನ ನೋಡ್ಬಿಡ್ಬೇಕು, ಅದ್ ಸರಿ ಇದೆಯಾ ಹಾಳಾಗಿದ್ಯಾ ಏನಂತ ನೋಡಿ ಬಿಡ್ಬೇಕು. ಅದಕ್ಕೋಸ್ಕರ ಆಲ್ರೆಡಿ ನಾನು ಗ್ರೋ ಬ್ಯಾಗ್ನೆಲ್ಲ ಓಪನ್ ಮಾಡಿ ನೋಡಿದ್ದೆ. ಆದ್ರೆ ನಿಮ್ ಜೊತೆಗೂ ಇದನ್ನ ಶೇರ್ ಮಾಡೋಣ, ಅದು ಏನಾದ್ರೂ ನಿಮ್ಗೆ ಯೂಸ್ ಆಗ್ಬಹುದು, ನಿಮ್ಗೂ ಕೂಡ ಈ ರೀತಿಯಾದಂತ Grow bag ನ ತರ್ಸ್ಕೊಬಹುದು ಅಲ್ವಾ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಇವಾಗ ಗ್ರೀನ್ ಕಲರ್ Grow bag ನ ತೋರಿಸ್ತಾ ಇದ್ದೀನಿ. ಇದನ್ನ ನಾನು ಯಾವಾಗ್ಲೂ ಹೇಳ್ತಾನೆ ಇರ್ತೀನಿ. ಈ ಸಲ ನಾನು ನನ್ನ ಡೇರೆ ಗಿಡಗಳನ್ನ ಕೂಡ ಈ ರೀತಿಯಾದಂತ Grow bag ನಲ್ಲಿ ಹಾಕಿದ್ದೀನಿ. ಆದ್ರೆ ನಾನು ಡೇರೆ ಗಿಡಗಳನ್ನ ನಟ್ಟಿರೋದು ಸೈಜ್ ಬೇರೆ, ಆದ್ರೆ ಸೇವಂತಿಗೆ ಗಿಡಗಳಿಗೋಸ್ಕರ ನಾನು ಈ ರೀತಿಯಾದಂತ Grow bag ನ ತರಿಸಿದ್ದು. ನಾನು ಇದಕ್ಕೂ ಹಿಂದಿನ ಬಾರಿ ಕೂಡ ಸೇವಂತಿಗೆ ಗಿಡಗಳಿಗೆ ಇದೇ ರೀತಿಯಾದಂತ Grow bag ನ ತರಿಸಿದ್ದೆ. ಅದು ಕೂಡ 10 ಪೀಸಿಗೆ ನಾನು 387 ಏನೋ ಕೊಟ್ಟು ತರಿಸಿದ್ದೆ. ನಾನು ಸ್ಕ್ರೀನ್ ಮೇಲೆ ಅದ್ರದ್ದು ಸ್ಕ್ರೀನ್ ಶಾಟ್ ನ ಹಾಕ್ತೀನಿ, ಲಾಸ್ಟ್ ಟೈಮ್ ತರಿಸಿರುವಂತ ಸ್ಕ್ರೀನ್ ಶಾಟ್ ನ.
ಈಗ ನೋಡ್ತಾ ಇರ್ಬೋದು ಸ್ಕ್ರೀನ್ ಶಾಟ್ ನ. ಇದನ್ನ ನಾನು ಕಳೆದ ಬಾರಿ ತರಿಸಿರುವಂತ Grow bag ಆಗಿತ್ತು. 364 ರೂಪಾಯಿ ಇವಾಗ ತೋರಿಸ್ತಾ ಇದೆ. ಆದ್ರೆ ಅವಾಗ ನಾನು 385 ರೂಪಾಯಿ ಏನೋ ಸಮಥಿಂಗ್ ಕೊಟ್ಟು ತರಿಸಿದ್ದೆ. ಆದ್ರೆ ಅದೇಕೋ ನಂಗೆ ತುಂಬಾನೇ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆದ್ರೆ ಇವಾಗ ತುಂಬಾನೇ ರೇಟ್ ಕಡಿಮೆ ಮಾಡಿದ್ದಾರೆ. ಸೇಮ್ ಸೈಜ್ ಪ್ರಾಡಕ್ಟ್, ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿದೆ. ನಿಮಗೆ ಇದನ್ನ ಉಲ್ಟಾ ಮಾಡ್ಬಿಟ್ಟು ತೋರಿಸ್ತೀನಿ ನೋಡಿ. ಇದೆಲ್ಲ ಈ ಸಲ ತರಿಸಿರುವಂತ Grow bag ಅಲ್ವಾ, ಇದು ತುಂಬಾನೇ ಚೆನ್ನಾಗಿ ಬಂದಿದೆ. ನಾನು ಈ ಸಲ ಯಾವ ಸೈಜಿನ Grow bag ತರಿಸಿದ್ದೀನಿ ಅಂದ್ರೆ, ನಾನು ಲಾಸ್ಟ್ ಟೈಮ್ ತರಿಸಿದೆ ಅಂತ ಹೇಳಿದ್ನಲ್ಲ, ಸೇಮ್ ಸೈಜಿನ Grow bag ನೇ ತರಿಸಿದೀನಿ. 9 ಇಂಟು 9 ಇಂಚಿನ Grow bag. ಇದರಲ್ಲಿ 240 ಗ್ರಾಮ್ ಆಗುವಷ್ಟು ಮಣ್ಣು ಹಿಡಿತದೆ, ಅಂದ್ರೆ 1/4 ಕೆಜಿ ಆಗುವಷ್ಟು ಮಣ್ಣು ಹಿಡಿತದೆ. ಇದು ನಮಗೆ ಸೇವಂತಿಗೆ ಗಿಡಗಳಿಗೆ ಪರ್ಫೆಕ್ಟ್ ಆಗಿರುವಂತಹ Grow bag ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಸ್ಟಿಚಿಂಗ್ ಕೂಡ ತುಂಬಾನೇ ಚೆನ್ನಾಗಿ ಹಾಕಿದ್ದಾರೆ ಅವರು. ತುಂಬಾನೇ ಗಟ್ಟಿಮುಟ್ಟಾಗಿದೆ. ನಾವು ಮ್ಯಾಕ್ಸಿಮಮ್ ಒಂದ್ 5 ವರ್ಷ ಅಂತೂ ಆರಾಮಾಗಿ ಇದನ್ನ ಯೂಸ್ ಮಾಡ್ಕೊಬಹುದು. ನಾವು ಸೇವಂತಿಗೆ ಗಿಡಗಳಿಗೆ ಏನು ಜಾಸ್ತಿ ಬಿಸಿಲು ಬೀಳೋ ಜಾಗದಲ್ಲಿ ಏನು ಇಡೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಬಿಸಿಲಿಗಾಗ್ಲಿ ನೀರಿಗಾಗ್ಲಿ ಹಾಳಾಗೋದಿಲ್ಲ ಅಂತ ಅನ್ಕೊಳ್ತೀನಿ. ಆಲ್ರೆಡಿ ಇವಾಗ ನನ್ನ ಹತ್ರ 2 ವರ್ಷದ ಹಿಂದಿನ Grow bag ಇದೆ, ಇನ್ನು ತುಂಬಾನೇ ಗಟ್ಟಿ ಮುಟ್ಟಾಗಿದೆ. ಅದಕ್ಕೆ ಏನೇ ಕೂಡ ಡ್ಯಾಮೇಜ್ ಆಗಿಲ್ಲ, ಒಂದೇ ಒಂದು ಗೆರೆ ಕೂಡ ಬಿದ್ದಿಲ್ಲ ಅದ್ರ ಮೇಲೆ. ಅಂದ್ರೆ ಸ್ವಲ್ಪನೂ ಹರಿದು ಹೋಗೋದಾಗ್ಲಿ ಏನೂ ಆಗಿಲ್ಲ ಅದಕ್ಕೆ. ತುಂಬಾನೇ ಚೆನ್ನಾಗಿದೆ. ಯಾಕಂದ್ರೆ ಅದು ನಾರ್ಮಲಿ ನನ್ಗೆ ಮಧ್ಯಾಹ್ನದ ತನಕ ಅದು ಬಿಸಿಲು ಬೀಳೋ ಜಾಗದಲ್ಲೇ ಇದೆ. ಅಂದ್ರೆ ಮಧ್ಯಾಹ್ನ ಒಂದು 11 ಗಂಟೆ ತನಕ ಬಿಸಿಲು ಬೀಳುತ್ತೆ ಅಂತ ಜಾಗದಲ್ಲೇ ಆ Grow bag ಇದೆ. ಅದಕ್ಕೋಸ್ಕರ ಅದು ಏನು ಹಾಳಾಗಿಲ್ಲ. ಅದೇ ಗ್ಯಾರಂಟಿ ಮೇಲೆ ನಾನು ಮತ್ತೆ ಇಷ್ಟು Grow bag ನ ತರಿಸಿದೀನಿ. ನೋಡ್ತಾ ಇರ್ಬೋದು, ನಿಲ್ಸಿದಾಗ ಎಷ್ಟ್ ಹೈಟ್ ಇದೆ ಅಂತ ಕಾಣಿಸ್ತಾ ಇದೆ ನಿಮಗೆ. ನಾವ್ ಇವಾಗ ಪಾಟ್ ಅಂತ ತರೋದಕ್ ಹೋದ್ರೆ ಮ್ಯಾಕ್ಸಿಮಮ್ ಒಂದು ಪಾಟಿಗೆ 48ರಿಂದ 68 ತನಕ ರೇಟ್ ಮಾಡ್ತಾರೆ ನನ್ ಪ್ರಕಾರ. ನಾನು ಹೋಲ್ಸೇಲ್ ನಲ್ಲಿ ತಗೊಂಡಿರೋದು ಪಾಟ್ ನ 9 ಇಂಚಿನ ಪಾಟಿಗೆ 48 ರೂಪಾಯಿ ಬಿದ್ದಿದೆ. ನಾವು ಅದೇ ಅಂಗಡಿನಲ್ಲಿ ಹೋಗಿ ಕೇಳಿದಾಗ, ಹೋಲ್ಸೇಲ್ ಅಲ್ಲದೆ ಬೇರೆ ರಿಟೇಲ್ ನಲ್ಲಿ ಮಾರ್ತಾರಲ್ಲ ಅವ್ರ ಹತ್ರ ಹೋಗಿ ಕೇಳಿದಾಗ ಅವ್ರು 68 ರೂಪಾಯಿ ಅಂತಾರೆ. ಒಂದು ಪಾಟಿಗೆ 68 ರೂಪಾಯಿ ಅಂದ್ರೆ 680 ರೂಪಾಯಿ ಆಯ್ತು ಅಲ್ಲಿಗೆ 10 ಪಾಟ್ ತಗೊಬೇಕು ಅಂತಂದ್ರೆ. ಇದೇ ಗ್ರೋ ಬ್ಯಾಗಿಗೆ ನಾನ್ ಎಷ್ಟು ಕೊಟ್ಟು ತಗೊಂಡೆ ಅಂದ್ರೆ 10 ಗ್ರೋ ಬ್ಯಾಗಿಗೆ 177 ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ ಮೀಶೋದಲ್ಲಿ. ನಿಜ ಹೇಳ್ತಾ ಇದೀನಿ, ಇದು ಯಾವುದೇ ಸ್ಪಾನ್ಸರ್ ವಿಡಿಯೋ ಆಗಿಲ್ಲ. ಇದು ನಾನು ಯೂಸ್ ಮಾಡಿ ನಂಗೆ ಇಷ್ಟ ಆಗಿದ್ದಕ್ಕೆ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾನ್ ಯಾಕೆ ಈ ಗ್ರೀನ್ ಕಲರ್ Grow bag ನ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಗಾರ್ಡನಿಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ ಗೊತ್ತಿದ್ಯಾ, ಎಷ್ಟು ಚೆನ್ನಾಗ್ ಕಾಣುತ್ತೆ ಗೊತ್ತಿದ್ಯಾ. ನಾನು ಲಾಸ್ಟಿಗೆ ಒಂದು ವಿಡಿಯೋ ಕ್ಲಿಪ್ ನ ಹಾಕ್ತೀನಿ, ಅದು ನನ್ ಗಾರ್ಡನ್ ಅಲ್ಲಿ ಇರುವಂತಹ ಹಳೆ ಗ್ರೋ ಬ್ಯಾಗ್ಸ್ ತುಂಬಾನೇ ಚೆನ್ನಾಗಿರುವಂತಹ ಲುಕ್ ನ ಕೊಡುತ್ತೆ. ತುಂಬಾ ಜನ ಕೇಳ್ತಾರೆ ನನಗೆ ಬಂದವರೆಲ್ಲ, ಈ Grow bag ನ ಎಲ್ಲಿಂದ ತರಿಸ್ತೀರಿ ನೀವು ಅಂತ ಹೇಳ್ಬಿಟ್ಟು. ಮೀಶೋದಲ್ಲಿ ಆರಾಮಾಗಿ ಸಿಗ್ತಾ ಇದೆ ಇವಾಗ. ಬೇಕಂದವರು ಬೇಗ ಬೇಗ ಪರ್ಚೇಸ್ ನ ಮಾಡ್ಕೊಳ್ರಿ. ಮತ್ತೆ ನನ್ನ ಹತ್ರ ಏನಪ್ಪಾ ಅಂದ್ರೆ ತುಂಬಾನೇ ಜಾಗ ಇಲ್ಲ, ಆದ್ರೆ ಗಿಡಗಳನ್ನ ಮಾಡ್ಬೇಕು ಅನ್ನೋ ಹುಚ್ಚು ತುಂಬಾನೇ ಇದೆ. ಅದಕ್ಕೋಸ್ಕರ ನಮಗೆ ಪಾಟ್ ನ ಇಡ್ತಾ ಹೋದ್ರೆ ಅದ್ ಮಧ್ಯದಲ್ಲಿ ಸ್ವಲ್ಪ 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 ಗ್ಯಾಪ್ ಬೀಳುತ್ತೆ ನೋಡಿ, ಆ ಗ್ಯಾಪ್ ಇದು ಫಿಲ್ ಮಾಡ್ಕೊಡುತ್ತೆ ನಮಗೆ. ಅದೇ ಖುಷಿ ಆಗೋಂತ ವಿಷಯ. ತುಂಬಾನೇ ಜಾಗ ತಿನ್ನೋದಿಲ್ಲ.
ಪಾಟ್ನಷ್ಟು ಜಾಗ ತಗೊಳ್ಳೋದಿಲ್ಲ ಇದು. ಅದಕ್ಕೋಸ್ಕರ ನಾನು ಜಾಸ್ತಿ ಗ್ರೋ ಬ್ಯಾಗ್ಸ್ ನ ಯೂಸ್ ಮಾಡ್ತಾ ಇದ್ದೀನಿ. ನಾನ್ ಇವತ್ತು ಎಷ್ಟು Grow bag ತಗೊಂಡೆ ಅಂದ್ರೆ 30 Grow bag ನ ಆರ್ಡರ್ ಮಾಡಿ ತರ್ಸ್ಕೊಂಡಿದ್ದೀನಿ. ಆದಷ್ಟು ಆನ್ಲೈನ್ ಪೇಮೆಂಟ್ ನ ಮಾಡಿದ್ರೆ ನಮಗೆ ಸ್ವಲ್ಪ ಡಿಸ್ಕೌಂಟ್ ನಲ್ಲಿ ಬೀಳುತ್ತೆ. ಇದರಲ್ಲಿ ಬೇರೆ ಬೇರೆ ಶೇಪ್ ನಲ್ಲಿರುವಂತ ಗ್ರೋ ಬ್ಯಾಗ್ಸ್ ಇದೆ, ಹಾಗೆ ಬೇರೆ ಬೇರೆ ಸೈಜ್ ನಲ್ಲಿರುವಂತ ಗ್ರೋ ಬ್ಯಾಗ್ಸ್ ಕೂಡ ಇದೆ. ಇದೆಲ್ಲ ನೋಡ್ತಾ ಇರ್ಬೋದು, ಇದೆಲ್ಲ ನಾನು ಲಾಸ್ಟ್ ಇಯರ್ ತರಿಸಿರೋದು, ಅಂದ್ರೆ 2 ವರ್ಷದ ಹಿಂದಿನ ಗ್ರೋ ಬ್ಯಾಗ್ಸ್ ಇದೆಲ್ಲ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ಇಲ್ಲೊಂದ್ ಸ್ವಲ್ಪ ಏನೋ ಒಂದ್ ಚೂರ್ ಆಗಿದೆ ಬಿಟ್ರೆ ಬೇರೆ ಏನೂ ಆಗಿಲ್ಲ, ಇದಕ್ಕೆ ಡ್ಯಾಮೇಜ್ ಅನ್ನೋದಾಗಿಲ್ಲ, ಅದು ಹರಿದು ಕೂಡ ಹೋಗಿಲ್ಲ, ಚೆನ್ನಾಗೇ ಇದೆ Grow bag. ನನಗಂತೂ ತುಂಬಾನೇ ಇಷ್ಟ ಆಗಿದೆ ಈ ಗ್ರೋ ಬ್ಯಾಗ್ಸ್, ನಿಮಗೂ ಇಷ್ಟ ಆಗ್ಬೋದು, ಬೇಕಾದ್ರೆ ಒಂದ್ಸಲ ತರಿಸಿ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.